ನಮಸ್ತೆ. ಇಷ್ಟು ದಿನಗಳಲ್ಲಿ ಏನಾಗಿದೆ ಅಂತಂದರೆ ಡೇ 1, 2, 3ಯಲ್ಲಿ ವೇದಿಕ್ ಗ್ರಿಡ್ ಒಂದು ಏನು ನ್ಯೂಮರಾಲಜಿ ಇದೆ, ಅದರಲ್ಲಿ ಯಾವ ಸಂಖ್ಯೆಗಳು ಇದ್ದರೆ ಯಾವ ಸಂಖ್ಯೆಗಳು ಇಲ್ಲ ಅಂದರೆ, ಅಥವಾ ನಿಮ್ಮ ಗ್ರಿಡ್ಡಲ್ಲಿ ಯಾವ ಒಂದು ಸಂಯೋಜನೆಗಳು ಕಾಂಬಿನೇಷನ್ಸ್ಗಳು ಇದೆ ಅಂತಂದರೆ ಅದಕ್ಕೆ ಯಾವ ರೀತಿಯ ಒಂದು ಸಮಸ್ಯೆ ಕೊಡುತ್ತೆ ಅಥವಾ ಯಾವ ರೀತಿಯ ಲಾಭ ತಂದುಕೊಡುತ್ತೆ ಅಂತ ಅಂದ್ಬಿಟ್ಟು ಕಲಿಸ್ತಾ ಹೋಗಿದ್ದೀನಿ. ಸಂಪೂರ್ಣ ವಿಡಿಯೋಗಳು ಪ್ಲೇಲಿಸ್ಟಲ್ಲಿದೆ. ಫಸ್ಟ್ ಟೈಮ್ ಇದೇ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟಲ್ಲಿ ಡೇ 1ರಿಂದ 1ನೇ ತಾರೀಕಿಂದ 1ನೇ ಕ್ಲಾಸಿಂದ ಸಂಪೂರ್ಣ ಮಾಹಿತಿನ ಅರೇಂಜ್ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇವತ್ತು ಬಂದು ಡೇ 4 ಕಾಂಬಿನೇಷನ್. ಡೇ 4 ಕಾಂಬಿನೇಷನ್ ಸ್ವಲ್ಪ ಚಿಕ್ಕದಿದೆ, ಆಯಿತಾ? ಆ್ಯಂಡ್ ನ್ಯೂಮರಾಲಜಿ ಮೆಥಡಲ್ಲಿ ಈ ಒಂದು ಮೆಥಡಲ್ಲೇ ಮೂರು ಅಂಕೆಗಳ ಒಂದು ಏನು ಸಮಸ್ಯೆಗಳು ಅಥವಾ ಮೂರು ಅಂಕೆಗಳ ಒಂದು ಎಫೆಕ್ಟ್ ಅಂತ ಏನು ಹೇಳ್ತೀವಿ, ಅದು ಏನೊಂದು ಪರಿಣಾಮ ಅಂತ ಏನು ಹೇಳ್ತೀವಿ, ಅದು ಏನಾಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಇದರ ಮೆಥಡಲ್ಲಿ ಸಿಗುತ್ತೆ, ಆಯಿತಾ? ಸೊ 4 ಕಾಂಬಿನೇಷನ್ ಇದೆ, ಚಿಕ್ಕ ವಿಡಿಯೋ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಿಕ್ಕಿದೆಲ್ಲ ವೀಡಿಯೋಸ್ಗಳು ಕೂಡ ನಾನು ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ, ನೀವು ನಿಧಾನಕ್ಕೆ ಚೆಕ್ ಮಾಡಿ. ಆಲ್ಮೋಸ್ಟ್ 10ರಿಂದ 15 ನಿಮಿಷ ವೀಡಿಯೋಸ್ಗಳಿವೆ, 1 ಅವರಲ್ಲಿ ನೀವೆಲ್ಲಾನು ಕಲ್ತಂಗೆ ಆಗ್ತದೆ ಇದು, ಆಯಿತಾ? ಈಗ ಏನಾಗ್ತದೆ ಅಂದರೆ 1, 2, 4 ಇದ್ದು ಮಧ್ಯದಲ್ಲಿರುವಂತಹ 7 ಮತ್ತು 8ನೇ ಸಂಖ್ಯೆ ಇಲ್ಲದೇ ಇರುವುದು, ಈ ಸಂಖ್ಯೆ ಇರಬಾರ್ದು. ಈ ರೀತಿ ಇದ್ದಾಗ ಏನಾಗ್ತದೆ ಅಂದರೆ ಇದರ ದೃಷ್ಟಿ ಇದರ ದೃಷ್ಟಿ, ಯಾರೊಬ್ರಿಗೆ ಕೇಳಿದ್ರು ದೃಷ್ಟಿ ಅಂತಂದರೆ ಏನು ಅಂತ, ಅದು ಇಲ್ಲಿ ಎಫೆಕ್ಟ್ ಆಗುತ್ತವೆ. ಈ ರೀತಿ ಇದ್ದಾಗ ಏನಾಗ್ತದೆ ಅಂತಂದರೆ ನಿಮಗೆ ಬುದ್ಧಿವಂತಿಕೆಯನ್ನು ಕೊಡಿಸು. ಒಂದು ನಿಮಿಷ, ಸಾರಿ, 1 2 4 ಒಟ್ಟಿಗೆ ಇದ್ದಾಗ ಏನಾಗ್ತದೆ ಅಂದರೆ ಒಂದನೇ ನಂಬರ್ ಬಂದು ನಿಮ್ಮ ಸೂರ್ಯನ ತೋರಿಸುತ್ತೆ, ಎರಡನೆಯದು ಚಂದ್ರ, ನಾಲ್ಕನೆಯದು ಬಂದು ರಾಹು. ಈ ರೀತಿ ಇದ್ದು 7 ಮತ್ತು 8ನೇ ಸಂಖ್ಯೆ ಇಲ್ಲದೇ ಇದ್ದಾಗ ಮನೆಯಲ್ಲಿ ಸಮಸ್ಯೆ ಮತ್ತು ವಿದ್ಯೆಯಲ್ಲಿ ಓದೋ ವಿಷಯದಲ್ಲಿ ಸಮಸ್ಯೆ ಕೊಡುತ್ತೆ, ದುಡ್ಡು ಕಾಸು ವಿಷಯದಲ್ಲಿ ತುಂಬ ಕಷ್ಟಪಡಬೇಕು. ಯಾರಿಗಾದರೂ ಈ ಕಾಂಬಿನೇಷನ್ ಇದ್ದು 7 ಮತ್ತು 8 ಇಲ್ಲ ಅಂತಂದರೆ 7 ಮತ್ತು 8 ಅದರದೇ ರೀತಿಯಲ್ಲಿ ದುಡ್ಡನ್ನು ಕೊಡುತ್ತೆ. ಸೊ ಆ ಸಂಖ್ಯೆಗಳಿಲ್ಲ ಅಂದಾಗ ನೀವು ದುಡ್ಡು ಕಾಸು ವಿಷಯದಲ್ಲಿ ಕಷ್ಟಪಡ್ತೀರಾ, ಓದಿನ ವಿಷಯದಲ್ಲಿ ಕಷ್ಟಪಡ್ತೀರಾ ಮತ್ತು ಮನೆಯಲ್ಲಿ ಕೂಡ ಕಷ್ಟಪಡ್ತೀರಾ. ಅಂದರೆ ಕಷ್ಟನೇ ಕೊಡುವಂತಹ ಒಂದು ಕಾಂಬಿನೇಷನ್. ಸೊ 7 8 ಯಾರಿಗಿಲ್ಲ, ಮೊಬೈಲ್ ಸಂಖ್ಯೆಯಲ್ಲಿ ಮೊಬೈಲ್ ನಂಬರ್ ಡಿಸೈನ್ ಮಾಡಬೇಕಾದ್ರೆ 7ನೇ ಸಂಖ್ಯೆನ ಅಥವಾ ಸ್ಟಾರ್ಟಿಂಗ್ ಸೀರೀಸ್ 7ನೇ ನಂಬರ್ ಏನಕ್ಕೆ ಕೊಡ್ತೀನಿ ಅಂತ ಈಗ ನಿಮಗೆ ಅರ್ಥ ಆಗ್ತಾ ಇರಬೇಕು. 7ನೇ ಸಂಖ್ಯೆ ಇರೋದು ತುಂಬ ಇಂಪಾರ್ಟೆಂಟ್, ಮಧ್ಯದಲ್ಲಿ ಬರುತ್ತೆ, ತುಂಬ ಒಂದು ಯೋಗಗಳು ಅದರಿಂದನೇ ಆಗುವಂಥದ್ದು. ಓಕೆನಾ? ನೆಕ್ಸ್ಟ್ ನೋಡಿ, ಈ ರೀತಿ 3 8 9, 3 8 9 ಇಲ್ಲಿರುವಂತಹ ಸಂಖ್ಯೆಗಳು ಇಲ್ಲದೆ ಇರುವಂಥದ್ದು, ಆಯಿತಾ? ಕಂಡೀಷನ್ ಹೇಳ್ತೀನಿ. 3 9 8 3 ಕೂಡ ಇದೆ, 1 ಮತ್ತು 7ನೇ ಸಂಖ್ಯೆ ಇಲ್ಲ. ಈಗ ಏನಾಗುತ್ತೆ ಅಂದರೆ ಅಷ್ಟೊಂದು ಸಮಸ್ಯೆ ಇಲ್ಲ, ಬಟ್ ಅಂದುಕೊಂಡಂತಹ ಆ ಒಂದು ನಿಮಗೆ ರಿಸಲ್ಟ್ ಸಿಗಲ್ಲ. ಓದಿನ ವಿಷಯದಲ್ಲಿ ಆ್ಯಾವ್ರೇಜ್ ಆಗಿರುತ್ತೆ, ವೈವಾಹಿಕ ಜೀವನದಲ್ಲೂ ಕೂಡ ತಕ್ಕ ಮಟ್ಟಿಗೆ ಸುಮ್ಮನೆ ಏನೋ ನಡಿಬೇಕು ನಡೀತಾ ಇರುತ್ತೆ. ಅದಾದಮೇಲೆ ದುಡ್ಡು ಕಾಸಲ್ಲಿ ಕೂಡ ಬರುತ್ತೆ ಹೋಗುತ್ತೆ, ಮತ್ತು ತುಂಬ ಕಷ್ಟಪಟ್ಟ ಮೇಲೆ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಎಲ್ಲೋ ಒಂದು ಕಡೆ ನಿಧಾನ ನಿಧಾನ ನಿಧಾನ, ಯಾವುದೇ ಒಂದು ಖುಷಿಯ ವಿಚಾರಗಳು ಬಂದಾಗ ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ನಿಧಾನ. ಆಯಿತಾ? ಕಂಡೀಷನ್ ಯಾವ ರೀತಿ ಅಂತಂದರೆ 3, 8, 9 ಅಂಕಿ ಇರಬೇಕು, 1 ಮತ್ತು 7ನೇ ಅಂಕಿ ಇರಬಾರದು. ಆ ರೀತಿ ಇದ್ದರೆ ಮಾತ್ರ. ನೆಕ್ಸ್ಟ್ ಬಂದು 3, 5, 2 ಈ ರೀತಿ ಇದ್ದು 6 ಮತ್ತು 7ನೇ ಅಂಕಿ ಇಲ್ಲದೆ ಇದ್ದಾಗ ನಿಮಗೆ ಬುದ್ಧಿವಂತಿಕೆ ಚೆನ್ನಾಗಿ ಕೊಡುತ್ತೆ ಈ ಕಾಂಬಿನೇಷನ್. 3, 5 ಒಂದು ಕಡೆ ಬರ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಬುದ್ಧಿವಂತಿಕೆ ತುಂಬ ಶಾರ್ಪ್ ಆಗಿರುತ್ತೆ. 3, 2 ಅಪೋಸಿಟ್ ಅಪೋಸಿಟ್ ಇರೋದ್ರಿಂದ ಏನಾಗ್ತದೆ ಅಂತಂದರೆ ನಿಮಗೆ ಫಾರಿನ್ ಚಾನ್ಸಸ್ ಜಾಸ್ತಿ ಇರುತ್ತೆ, ದುಡ್ಡು ಕಾಸು ಚೆನ್ನಾಗಿರುತ್ತೆ. ಈ ರೀತಿ ಕಾಂಬಿನೇಷನ್ ಇದ್ದು 6 ಮತ್ತು 7 ಇಲ್ಲ ಅಂದರೆ 6ನೇ ನಂಬರೇ ಇಲ್ಲ, ನಮಗೆ ದುಡ್ಡಿಲ್ಲ ಅಂತ ಅನ್ಕೋಬೇಡಿ. 6ನೇ ನಂಬರ್ ಇಲ್ಲ ಅಂದರೂ ಕೂಡ 7ನೇ ನಂಬರ್ ಇಲ್ಲ ಅಂದರೂ ಕೂಡ ದುಡ್ಡು ಕಾಸು ನಿಮಗೆ ಬರ್ತಿದೆ ಅಂದರೆ ಈ ಕಾಂಬಿನೇಷನ್ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಇರುತ್ತೆ. ಹಾಗಾಗಿ ದುಡ್ಡು ಕಾಸಲ್ಲಿ ಇದಕ್ಕೆ ಸಮಸ್ಯೆ ಇರಲ್ಲ. ಈ ಕಾಂಬಿನೇಷನ್ ಒಳ್ಳೆಯದು. ಯಾರಿಗಾರು ಈ ಕಾಂಬಿನೇಷನ್ ಇತ್ತು ಅಂತಂದರೆ ತಲೆ ಕೆಡಿಸ್ಕೋಬೇಡಿ, ತುಂಬ ಒಳ್ಳೆಯ ಕಾಂಬಿನೇಷನ್. ಆ್ಯಂಡ್ ಲಾಸ್ಟ್ ಕಾಂಬಿನೇಷನ್ ಬಂದು ಇದು 6, 9 ಮತ್ತು 4. ಇದು ಸ್ವಲ್ಪ ಸಮಸ್ಯೆ ಕೊಡುತ್ತೆ. ಮೊದಲನೇದು ಮದುವೆ ವಿಷಯದಲ್ಲಿ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಡುತ್ತೆ. ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಜಗಳಗಳಾಗುವುದು, ಮನಸ್ತಾಪ, ಡಿವೋರ್ಸ್ ಆಗೋವರೆಗೂ ಹೋಗುತ್ತೆ. ಅದಾ ಕಂಡಿದ್ದೆಲ್ಲ ಇಷ್ಟಪಡ್ತೀರಾ, ನೋಡಿದ್ದೆಲ್ಲ ಇಷ್ಟಪಡಬೇಕು, ನೋಡಿದ್ದೆಲ್ಲ ಸಿಗಬೇಕು ಅಂತ ಆಸೆ ಪಡ್ತೀರಾ. ಹಾಗಾಗಿ ಅಲ್ಲೂ ಕೂಡ ಎಡವಟ್ಟಾಗ್ತದೆ. ತುಂಬ ಹಠ ಇರುತ್ತೆ, ಕೋಪ ಇರುತ್ತೆ, ಸ್ವಾಭಿಮಾನ ಇರುತ್ತೆ. ಹಾಗಾಗಿ ಸಂಬಂಧಗಳನ್ನು ಹಾಳು ಮಾಡ್ಕೊಳ್ಳೋದು, ಎಲ್ಲೋ ಒಂದು ಕಡೆ ನಿಮ್ಮ ಸ್ವಾಭಿಮಾನದಿಂದ, ನಿಮ್ಮ ಕೋಪದಿಂದ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಕಾಂಬಿನೇಷನ್ ಸಮಸ್ಯೆ ಕೊಡುವಂಥದ್ದು. ಈ ಕಾಂಬಿನೇಷನ್ಗಳಿತ್ತು ಅಂದರೆ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಹುಟ್ಟಿದ ದಿನಾಂಕದಲ್ಲಿತ್ತು ಅಂದರೆ, ಮೊಬೈಲ್ ನಂಬರ್ಲಿತ್ತು ಅಂದರೆ ಮೊಬೈಲ್ ನಂಬರ್ನ ಬದಲಾವಣೆ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಬದಲಾಯಿಸಿದ್ರೆ ಕರೆಕ್ಟಾಗಿ ಡಿಸೈನ್ ಮಾಡಿಕೊಂಡ್ರೆ, ಬೇಕಾಗಿರುವಂತಹ ಸಂಖ್ಯೆಗಳನ್ನ ಎಷ್ಟು ಬೇಕಷ್ಟು ಮಾತ್ರ ರಿಪೀಟ್ ಮಾಡಿಕೊಂಡ್ರೆ, ಮತ್ತು ಕಾಂಬಿನೇಷನ್ಸ್ಗಳನ್ನ ಕರೆಕ್ಟಾಗಿ ಸೀಕ್ವೆನ್ಸ್ನ ಅರೇಂಜ್ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ. ಇದಿಷ್ಟು ಆ ಡೇ 4ನ ಒಂದು ಸಿಂಪಲ್ ಕಾಂಬಿನೇಷನ್ಗಳು, ತುಂಬ ಈಸಿ ಇರುವಂಥದ್ದು. ಇನ್ನು 2-3 ಟಾಪಿಕ್ ಇದೆ, ಅದನ್ನು ಅಪ್ಕಮಿಂಗ್ ಡೇಸಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಸೊ ಯಾರು ಇಷ್ಟು ವೀಡಿಯೋಗಳನ್ನ ನೋಡಿಲ್ಲ ಅಥವಾ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಕಂಪ್ಲೀಟ್ ಕ್ಲಾಸಸ್ ಏನಿದೆ ಅದನ್ನು ನೋಡಿ. Thank you.